ನಿನ್ನೆಯಿಂದ ರಾಜ್ಯಾದ್ಯಂತ ಅಂಗನವಾಡಿ ನೌಕರರು ಅನಿರ್ದಿಷ್ಟ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ವಿ ಸಂಘಟನೆಯಿಂದ. ಆ, ಹೋರಾಟಕ್ಕೆ ಕರೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ನಿನ್ನೆ ನಮ್ಮ ಹೋರಾಟದ ಸ್ಥಳಕ್ಕೆ ಮಾನ್ಯ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ರವರು ಮತ್ತೆ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಪ್ರಕಾಶ್ ರವರು ಹಾಗೂ ನಿರ್ದೇಶಕರಾದಂತಹ ಡಾಕ್ಟರ್ ಸಿದ್ದೇಶ್ವರರವರು ಮತ್ತೆ ಜಂಟಿ ನಿರ್ದೇಶಕರು ಹೋರಾಟದ ಸ್ಥಳಕ್ಕೆ ಭಾಗವಹಿಸಿ ಮನವಿ ಪತ್ರವನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ನಿಮ್ಮೊಟ್ಟಿಗೆ ನಾವಿದ್ದೇವೆ, ನೀವು ಆಂತರಿಕವಾಗಿ ಆ ನಾನ್ ಹೋರಾಟ ಒಳಗಡೆ ಮಾಡ್ತೇನೆ, ನೀವು ಹೊರಗಡೆ ಹೋರಾಟ ಮಾಡ್ತಾ ಇದ್ದೀರಿ, ಅಂಗನವಾಡಿಯನ್ನ ಮುಚ್ಚಲಿಕ್ಕೆ ಬಿಡೋದಿಲ್ಲ, ಇವತ್ತು ಸಭೆ ಕರಿತೀವಿ ಅಂತ ಹೇಳಿ ಹೇಳಿದ್ರು ನಿನ್ನೆ. ಹಾಗಾಗಿ ನೀವು ಸಭೆ ಕರೆದ ನಂತರನೇ ನಾವು ಹೋರಾಟವನ್ನ ವಾಪಸ್ ಮಾಡ್ಕೊಳ್ಳೋದು ಅಂತ ಹೇಳಿ ನಮ್ಮ ಹೋರಾಟವನ್ನ ಮುಂದೂಡಲಾಗಿತ್ತು. ಇವತ್ತಿಗೆ ಹೋರಾಟವನ್ನ ಕಂಟಿನ್ಯೂ ಮಾಡಿದ್ವಿ. ಇವತ್ತು ಮಧ್ಯಾಹ್ನ ಮತ್ತೆ ಸಭೆ ಆಗಿದೆ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಪ್ರಾಥಮಿಕ ಶಾಲಾ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಮತ್ತೆ ನಮ್ಮ ಇಲಾಖೆಯ ಡಬ್ಲ್ಯೂ ಸಿ ಡಿ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತೆ ಎರಡು ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತೆ ಜಂಟಿ ನಿರ್ದೇಶಕರು ನಿರ್ದೇಶಕರು ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅತೀಕ್ ಸರ್ ಅವರು ಮತ್ತೆ ಕೆಕೆಆರ್ಡಿಬಿಯ ಅಜಯ್ ಸಿಂಗ್ ರವರು, ಇವರು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಗಂಟೆಗೂ ಹೆಚ್ಚು ಸಮಯ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಸಭೆ ಆಗಿದೆ. ನಮ್ಮ ಸಂಘಟನೆಯಿಂದ ಸಂಗಾತಿ ವರಲಕ್ಷ್ಮಿರವರು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ನಾವೊಂದಷ್ಟು ಅಂಶವನ್ನ ಪಟ್ಟಿ ಮಾಡ್ಕೊಂಡು ಹೋಗಿದ್ವಿ. ಇವತ್ತು ಯಾಕೆ ಸರ್ಕಾರ ಅರ್ಲಿ ಚೈಲ್ಡ್ಹುಡ್ ಎಜುಕೇಶನ್ ಅನ್ನ, ಅಂದ್ರೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ಅಂಗನವಾಡಿ ಕೇಂದ್ರದಲ್ಲಿ ಜಾರಿ ಮಾಡಬೇಕಾದಂತದ್ದನ್ನ ಶಾಲೆಯಲ್ಲಿ ಜಾರಿ ಮಾಡ್ಲಿಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿ, ಅದೇ ಸೇಮ್ ರಾಜ್ಯದಲ್ಲೂ ಕೂಡ ಕೆಲವು ಕಡೆಯೆಲ್ಲ ಈಗಾಗಲೇ ಎಲ್ ಕೆಜಿ ಯು ಕೆಜಿಗಳನ್ನ ಪ್ರಾರಂಭ ಮಾಡ್ತಾ ಇದೆ. ಅದು ಅಂಗನವಾಡಿಯಲ್ಲಿ ಪ್ರಾರಂಭ ಆಗ್ಬೇಕಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದಾನೂ ಕೂಡ ನಾವು ಆ ಹೋರಾಟವನ್ನ ಮಾಡ್ಕೊಂಡೇ ಬರ್ತಾ ಇದೀವಿ ಅಂತ ಹೇಳಿ ಸರ್ಕಾರದ ಗಮನವನ್ನ ಸೆಳೆದಾಗ ಇವತ್ತು ಆ ಸಭೆಯಲ್ಲಿ ಅದು ಚರ್ಚೆ ಆಗಿದೆ. ಮತ್ತೆ ನಮ್ಮ ಸಂಘಟನೆಯಿಂದ ಒಂದಷ್ಟು ಅಂಶಗಳನ್ನ ನಾವು ಅದರಿಂದ ಆಗುವಂತ ಸಾಧಕ ಬಾಧಕಗಳನ್ನ ಸರ್ಕಾರಕ್ಕೆ ಕೊಡ್ಲಾಗಿತ್ತು, ಚರ್ಚೆ ಆಗಿದೆ. ಚರ್ಚೆ ಆದ ನಂತರದಲ್ಲಿ ಸಿಎಂ ಅವರು ಇವತ್ತು ನಾಳೆ ಎರಡು ಇಲಾಖೆ ದೀರ್ಘವಾಗಿ ಮತ್ತೊಮ್ಮೆ ಚರ್ಚೆಯನ್ನ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅತೀಕ್ ಅವರ ಅಧ್ಯಕ್ಷತೆಯಲ್ಲಿ ನಾಳೆ ಸಭೆ ಆಗಬೇಕು ಅಂತ ಒಂದು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಆ ಸಭೆಯಲ್ಲಿ ಎರಡೂ ಇಲಾಖೆಗಳು ತಮ್ಮದೇ ವಾದವನ್ನ ಮಂಡನೆ ಮಾಡ್ತಾರೆ. ನಂತರದಲ್ಲಿ ಸೋಮವಾರ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಸಭೆಯನ್ನ ನಾನು ಕರೀತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಈ ಸಭೆಯನ್ನ ಕರೆದು ಇಲ್ಲಿ ತೀರ್ಮಾನವನ್ನ ಮಾಡೋವರೆಗೆ ನೀವು ಹೋರಾಟವನ್ನ ವಾಪಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಮತ್ತೆ ಯಾವುದೇ ಕಾರಣಕ್ಕೂ ಅಂಗನವಾಡಿಯನ್ನ ಮುಚ್ಚಲಿಕ್ಕೆ ನಾವು ಬಿಡೋದಿಲ್ಲ, ಎರಡಕ್ಕೂ ಬ್ಯಾಲೆನ್ಸ್ ಮಾಡೋ ರೀತಿಯಾಗಿ ಏನಾದ್ರೂ ಮಾಡೋಣ ಅಂತ ಹೇಳಿ ಹೇಳಿದ್ದಾರೆ.
ಮತ್ತೆ ಮುಖ್ಯಮಂತ್ರಿಗಳು ಕೇಳ್ಕೊಂಡಿರೋದ್ರಿಂದ ನಾವು ಹೋರಾಟವನ್ನ ಹಿಂಪಡೆದಿದ್ದೇವೆ, ವಾಪಸ್ ಅಂತೂ ಪಡೆದಿಲ್ಲ. ನಮ್ಮ ಪ್ರಮುಖವಾದ ಬೇಡಿಕೆ ಇದ್ದಂತದ್ದು ಒಂದು, ಅಂಗನವಾಡಿ ಕೇಂದ್ರಗಳಲ್ಲೇನೆ ಪೂರ್ವ ಪ್ರಾಥಮಿಕ ಶಿಕ್ಷಣ ಮಕ್ಕಳ ಹಕ್ಕಾಗ್ಬೇಕು, ಅದನ್ನ ಒಂದು ಕಾಯ್ದೆಯಾಗಿ ತರಬೇಕು ಅಂತ ನಾವು ಹೇಳ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ವರ್ಷನೂ L K G U K G ಆಗತ್ತೆ, ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಅಂಗನವಾಡಿ ಫಲಾನುಭವಿ ಕಡಿಮೆ ಆಗತ್ತೆ. ಇದೇ ರೀತಿ ಆಗ್ತಾ ಇದ್ರೆ ಒಂದಲ್ಲ ಒಂದಿನ ಅಂಗನವಾಡಿಯನ್ನ ಮುಚ್ಚುವಂತ ಹಂತಕ್ಕೆ ರಾಜ್ಯದಲ್ಲಿ ಬರುತ್ತೆ. ಹಾಗಾಗಿ ಮುಂದೊಂದು ದಿನ ಇದರ ಅಪಾಯಗಳು ಹೇಗಾಗತ್ತೆ ಅಂತ ಹೇಳಿದ್ರೆ ಖಾಸಗಿ ತೆಕ್ಕೆಗೆ ಇಡೀ ಶಿಕ್ಷಣ ವ್ಯವಸ್ಥೆ ಹೋಗುತ್ತೆ. ಹಾಗಾಗಿ ನಾವು ಈ ಒತ್ತಾಯವನ್ನ ಏನ್ ಮಾಡ್ತಾ ಇದ್ವಿ, ಅದು ಒಂದು ಪ್ರಮುಖವಾದ ನಮ್ಮ ಬೇಡಿಕೆ. ಎರಡನೇದು, ಕಳೆದ ಬಾರಿ ಜನವರಿಯಲ್ಲಿ ಹನ್ನೊಂದು ದಿನ ಹೋರಾಟವನ್ನ ನಾವು ಮಾಡಿದ್ವಿ, ಗ್ರಾಜ್ಯುಟಿಯನ್ನ ಬಿಡುಗಡೆ ಮಾಡಿಸ್ಕೊಂಡಿದ್ವಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘದ ಹೋರಾಟದಿಂದ. ಆ ಗ್ರಾಜ್ಯುಟಿ ಇನ್ನ ಬಿಡುಗಡೆ ಆಗ್ಲಿಕ್ಕೆ ಹಣ ಬಿಡುಗಡೆ ಆಗಿರ್ಲಿಲ್ಲ, ಅದಕ್ಕೆ ಇಪ್ಪತ್ತೊಂಬತ್ತು ಕೋಟಿ ಬಿಡುಗಡೆ ಆಗಿದೆ. ಮತ್ತೆ ನಾಳೆ ಹನ್ನೊಂದು ಗಂಟೆಗೆ ಅದ್ರ ಎಲ್ಲಾ ಆದೇಶವನ್ನ ಎಲ್ಲಾ ಡಿಡಿಗಳ ಮೂಲಕವಾಗಿ ಎರಡ್ ಸಾವಿರದ ಐದುನೂರು ಜನಕ್ಕೆ ಕೊಡ್ಲಿಕ್ಕೆ ಸರ್ಕಾರ ಒಪ್ಪಿ ಇವತ್ತು ನಮ್ಮ ಒಂದು ಹೋರಾಟದ ಸ್ಥಳದಲ್ಲಿ ಅದನ್ನ ಘೋಷಣೆಯನ್ನ ಇಲಾಖೆ ಸಚಿವರು ಮಾಡಿದ್ದಾರೆ. ಮತ್ತೆ ರೆಡಿಮೇಡ್ ಆಹಾರವನ್ನ ಈಗಾಗಲೇ ಕೊಡ್ತಾ ಇದೆ ಸರ್ಕಾರ, ರೆಡಿಮೇಡ್ ಪೌಷ್ಟಿಕ ಆಹಾರ. ಆ ಪೌಷ್ಟಿಕ ಆಹಾರವನ್ನ ಮಕ್ಕಳು ತಿಂದೇ ಇರೋದ್ರಿಂದ, ಇಷ್ಟಪಟ್ಟು ತಿಂದೇ ಇರೋದ್ರಿಂದ ಪೌಷ್ಟಿಕಾಂಶ ಇರಬಹುದು, ಆದ್ರೂ ಕೂಡ ಮಕ್ಕಳು ಇಷ್ಟಪಟ್ಟು ತಿಂದೇ ಇರೋದ್ರಿಂದ ಅದನ್ನ ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ವಿ. ಹಾಗಾಗಿ ಆಹಾರದಲ್ಲಿ ಕೂಡ ಬದಲಾವಣೆಯನ್ನ ಮಾಡ್ಲಿಕ್ಕೆ ಚರ್ಚೆಗಳಾಗಿದೆ ಸರ್ಕಾರದಲ್ಲಿ ಅಂತ ಹೇಳಿದ್ದಾರೆ. ಮತ್ತೊಂದು ಅಪಾಯಕಾದಂತದ್ದು, ಪಂಚಾಯತಿಗೆ ಅಂಗನವಾಡಿ ಕೇಂದ್ರವನ್ನ ಮತ್ತೆ ಕೊಡ್ಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ಇಲಾಖೆಯಿಂದ ಒಂದು ಸೂಚನೆ ಕೂಡ ಹೋಗಿತ್ತು, ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿತ್ತು. ನಮ್ಮ ಹೋರಾಟ ಒಂದು ಇವತ್ತು ಏನ್ ಅನುಕೂಲ ಆಗಿದೆ ಅಂತ ಹೇಳಿದ್ರೆ, ಕ್ಯಾಬಿನೆಟ್ ಸಭೆಯಲ್ಲಿ ಪಂಚಾಯತಿಗೆ ಅಂಗನವಾಡಿ ಕೇಂದ್ರಗಳನ್ನ ಏನ್ ಕೊಡ್ಬೇಕು ಅಂತ ಇದ್ರು ಅದನ್ನ ಅಲ್ಲಿಗೆ ಕೈ ಬಿಡ್ಬೇಕು ಅನ್ನೋದು ಕೂಡ ಒಂದು ಆಗಿದೆ. ನಂತರ ಇವತ್ತು ಅಲ್ಲಿ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಸಭೆ ಆದ ನಂತರದಲ್ಲಿ ಮುಖ್ಯಮಂತ್ರಿಗಳ ಪರವಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅತೀಕ್ ಸರ್ ಅವರು, ಮತ್ತೆ ನಮ್ಮ ಇಲಾಖೆ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಮತ್ತೆ ನಮ್ಮ ನಿರ್ದೇಶಕರು, ಜಂಟಿ ನಿರ್ದೇಶಕರು ಎಲ್ಲರೂ ಕೂಡ ಮತ್ತೆ ಇವತ್ತು ಕೂಡ ಹೋರಾಟದ ಸ್ಥಳಕ್ಕೆ ಬಂದಿದ್ರು. ಸಚಿವರು ಹೇಳಿದ್ದಾರೆ, ನಿಮ್ಮೊಟ್ಟಿಗೆ ನಾನು ಕೂಡ ಹೋರಾಟವನ್ನ ಮಾಡ್ತೇವೆ, ಅಂಗನವಾಡಿ ಕೇಂದ್ರವನ್ನ ಮುಚ್ಚಲಿಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ, ನಾಳೆ ಸಮಿತಿ ವರದಿ ಏನ್ ಬರುತ್ತೆ ನೋಡೋಣ ಎರಡೂ ಇಲಾಖೆದು. ನಂತರ ಸೋಮವಾರ ದಿನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಆಗತ್ತೆ, ಅಲ್ಲಿ ಒಂದು ಪಾಸಿಟಿವ್ ಅಂಶ ಬರುತ್ತೆ ಅನ್ನೋ ಭರವಸೆಯನ್ನ ಅವ್ರು ಕೊಟ್ಟಿದ್ದಾರೆ. ಮತ್ತೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು, ಇವತ್ತು ಹೋರಾಟವನ್ನ ವಾಪಸ್ ಮಾಡಿ ನಾನ್ ನಿಮ್ಮೊಂದಿಗೆ ಇದ್ದೇನೆ ಅಂತ ಹೇಳಿದ್ದಾರೆ. ಅವರ ಭರವಸೆ ಒಂದಿಗೆ ನಾವು ಹೋರಾಟವನ್ನ ಇವತ್ತು ಸೋಮವಾರದವರೆಗೆ ಮುಂದೂಡಿದ್ದೇವೆ. ಸೋಮವಾರ ಎರಡೂ ಇಲಾಖೆಗಳ ವರದಿ ಏನ್ ಬರುತ್ತೆ ನೋಡೋಣ, ನೋಡಿ ಆ ನಂತರದಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸಲಿಕ್ಕಾಗಿ ಮತ್ತೆ ಕಾನೂನಾತ್ಮಕವಾಗಿ ನಾವು ಫೈಟ್ ಮಾಡ್ಲಿಕ್ಕೆ ಕೋರ್ಟ್ ನಲ್ಲಿ ಈಗಾಗಲೇ ಎಲ್ಲಾ ತೀರ್ಮಾನವನ್ನ ನಾವು ಮಾಡ್ಕೊಂಡಿದ್ದೇವೆ, ತಯಾರಿಯನ್ನ ಕೂಡ ಅದಕ್ಕಾಗಿ ನಾವು ಮಾಡ್ಕೊಂಡಿದ್ದೇವೆ. ಯಾರೋ ಆತಂಕ ಪಡೋದ್ ಬೇಡ. ಕರ್ನಾಟಕ ರಾಜ್ಯದಲ್ಲಿ ಅಂಗನವಾಡಿ ಸಂಘಟನೆಗಳನ್ನ ಮುಚ್ಚಲಿಕ್ಕೆ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಎಷ್ಟೇ ಕಷ್ಟ ಆದ್ರೂ ಕೂಡ, ಪ್ರಾಣ ಹೋದ್ರೂ ಕೂಡ ನಾವು ಈ ಅಂಗನವಾಡಿ ಕೇಂದ್ರವನ್ನ ಏನು ನಲವತ್ತೊಂಬತ್ತು ವರ್ಷದ ಇತಿಹಾಸ.
ಸಮ್ಮುಖದಲ್ಲಿ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರುಗಳು ಮತ್ತು ಅದರ ಮುಖ್ಯ ಅಧಿಕಾರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಹೆಚ್ಚು ಕಡಿಮೆ ಸರ್ಕಾರದ ಪ್ರಮುಖ ನಮ್ಮ ಅಧಿಕಾರಿಗಳಾಗಿರುವಂಥ ಅತೀಕ್ ಸಾಹೇಬರು, ಇವರೆಲ್ಲರೂ ಒಂದು ಜೊತೆಯಲ್ಲಿ ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಕೆಲವು ವಿವರಗಳು ಬಂದಿದ್ದಾವೆ. ಅದು ನಾನು ಹೇಳಿದೆ, ಆ ವಿವರಗಳಿಗೆ ನಮಗೆ ಸಮಾಧಾನ ಇಲ್ಲ ಸರ್, ನೀವು ನಮಗೆ ಗ್ಯಾರಂಟಿ ಕೊಡುವುದಿದ್ರೆ ನಾವು ಖಂಡಿತವಾಗ್ಲೂ ನಿಮ್ಮ ಏನು ನೀವೇನು ಇವತ್ತು ನಮಗೆ ತೀರ್ಮಾನವನ್ನು ಕೊಡ್ತೀರಾ ಅಥವಾ ಗೈಡೆನ್ಸ್ ಕೊಡ್ತೀರಾ ಅದರ ಪ್ರಕಾರದಲ್ಲಿ ನಾವು ಫಾಲೋ ಆಗಲಿಕ್ಕೆ ರೆಡಿ ಇದ್ದೀವಿ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಸೊ ಅದಕ್ಕಾಗಿ ಸಾಹೇಬ್ರು ಇವತ್ತು ಅತೀಕ್ ಸಾಹೇಬ್ರು ಇಲ್ಲಿಗೆ ಬಂದಿದ್ದಾರೆ. ಹಾಗೇನೆ ನಮ್ಮ ಮೇಡಮ್, ನಾವು ನಿಜಕ್ಕೂ ಕೂಡ ಅವರಿಗೆ ಧನ್ಯವಾದ ಎಷ್ಟು ಹೇಳಿದ್ರು ಬಹುಶಃ ಸಾಕಾಗ್ಲಿಕ್ಕಿಲ್ಲ. ಯಾಕಂದರೆ ಭಾಳ ಫರ್ಮ್ ಆಗಿ ಇವತ್ತು ಅವರ ವಾದವನ್ನು ಅವರು ಮಂಡನೆ ಮಾಡಿದ್ದಾರೆ. ಮತ್ತು ಇಡೀ ಇಲಾಖೆ ನಮ್ಮ ಆತಂಕ ನಾವೇನು ಪಡ್ತಾ ಇದ್ದೀವಿ, ನಮ್ಮ ಆತಂಕದ ಜೊತೆ ಅವರು ಕೂಡ ನಿಂತಿದ್ದಾರೆ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಡಾಕ್ಟರ್ ಪ್ರಕಾಶ್ ಅವರು, ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ನಿಂತಿದ್ದಾರೆ. ಹಾಗಾಗಿ ನಮ್ಮ ನಾವು ನಮಗಿಲ್ಲಿರುವಂಥದ್ದು ಕೇವಲ ಸ್ವಾರ್ಥದ ಬೇಡಿಕೆಗಳನ್ನು ನಾವಿಲ್ಲಿಟ್ಟಿಲ್ಲ. ಒಟ್ಟಾರೆಯಾಗಿ ನಮ್ಮ ರಾಜ್ಯದ ಏನು ಈ ದೇಶದ ಪರಮೋಚ್ಚ ಆಸ್ತಿ ಆರು ವರ್ಷದ ಕೆಳಗಿನ ಮಕ್ಕಳು ಅಂತ ನಾವು ಹೇಳ್ತಾ ಇದ್ದೀವಿ. ಆ ಮಕ್ಕಳು ಅನ್ನುವಂಥ ಸಂಪತ್ತನ್ನು ಯಾವುದೇ ರೀತಿಯಲ್ಲಿ ಅಪೌಷ್ಟಿಕತೆಗೆ ಒಳಗಾಗದೆ ಇರುವ ಹಾಗೆ ಮತ್ತು ಹಾಗೇನೆ ಅದು ಒಂದು ಒಳ್ಳೆಯ ಮಗುವಾಗಿ ಪ್ರಜೆಯಾಗಿ ಪರಿವರ್ತನೆ ಆಗಬೇಕು ಅಂದರೆ ಅಂಗನವಾಡಿ ಅನ್ನುವಂಥದ್ದು ಮೊದಲ ಪಾಯ. ಯಾಕಂದರೆ ಮಗು ಗರ್ಭದಿಂದ ಹೊರಗಡೆ ಬಂದ ಮೇಲೆ ಈ ಭೂಮಿ ಮೇಲೆ ಮಗುವನ್ನು ನೋಡಿಕೊಳ್ಳುವಂಥದ್ದು ಎರಡನೇ ವ್ಯವಸ್ಥೆ ಯಾವುದು ಅಂತ ಹೇಳಿದರೆ ಅದು ನಮ್ಮ ಅಂಗನವಾಡಿ ವ್ಯವಸ್ಥೆ. ಸೊ ಆ ವ್ಯವಸ್ಥೆಗೆ.
ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ವರಲಕ್ಷ್ಮೀರವರೇ ಮತ್ತು ಅಂಗನವಾಡಿ ಕಾರ್ಯಕರ್ತರಾಗಿ ಬಂದಿರುವ ತಮ್ಮೆಲ್ಲರೂ ತಮ್ಮೆಲ್ಲರಿಗೂ ಮುಂದೆ ಎರಡು ಮೂರು ಮಾತನ್ನ ಹೇಳಕ್ ಬಯಸ್ತೇನೆ. ಈಗಾಗಲೇ ಒಂದು ಈಗ ಈ ರೀತಿ ಮುಷ್ಕರ ಮಾಡಿ ಇಷ್ಟು ಇಷ್ಟು ಜನ ಮಹಿಳೆಯರು ಇಲ್ಲಿ ಬೆಂಗಳೂರಿಗೆ ಬಂದು ಕಷ್ಟ ಅನುಭವಿಸುವುದು ಯಾರಿಗೂ ಒಪ್ಪಿಗೆ ಇಲ್ಲ, ಸರ್ಕಾರಕ್ಕೂ ಕೂಡ ಇದು ಒಳ್ಳೆ ಹೆಸರು ಕೊಡೋದಿಲ್ಲ. ಆದ್ರಿಂದ ದಯವಿಟ್ಟು ತಾವೇನು ವಿಷಯಗಳನ್ನ ನಾವು ನಮ್ಮ ಮುಂದೆ ಇಟ್ಟಿದ್ದೀರಿ ಅದನ್ನ ಈಗಾಗಲೇ ಮಾನ್ಯ ಸಚಿವರು ಕೂಲಂಕುಷವಾಗಿ ನಿಮ್ಗೆ ಹೇಳಿದ್ದಾರೆ. ಇದರಲ್ಲಿ ಈಗ ಒಂದು ಅಂಗನವಾಡಿಗಳ ಅಸ್ತಿತ್ವಕ್ಕೆ ಧಕ್ಕೆ ಮಾಡಬೇಕು ಅಥವಾ ಅಂಗನವಾಡಿಗಳ ಹಿತಾಸಕ್ತಿಗೆ ವಿರುದ್ಧವಾಗಿ ಕೆಲಸ ಮಾಡಬೇಕು ಅಂತ ಯಾರ ಆಸೆಯೂ ಅಲ್ಲ, ಯಾರ ಉದ್ದೇಶವೂ ಕೂಡ ಅಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಬಹಳ ಮಹತ್ವವಾದ ಒಂದು ಕಾರ್ಯಕ್ರಮ ಇರುವುದು ನಮ್ಗೆಲ್ರಿಗೂ ಅರಿವಾಗಿರುವಂತಹ ವಿಷಯ. ನಾನು ನಿಮ್ಮಗಳ ಜೊತೆಗೆ ಒಡನಾಟ ನಾನು ಕಳೆದ ಅನೇಕ ವರ್ಷಗಳಲ್ಲಿ ನಾವು ನಾನು ಇದೇ ವೇದಿಕೆಯಲ್ಲಿ ಬಹುಶಃ ನಾಲ್ಕೈದು ಬಾರಿ ಬಂದಿರಬೇಕು ಅಂತ ಕಾಣ್ತದೆ ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ.
ಆದ್ರಿಂದ ಆದರೆ ಈಗ ಒಂದು ಮಕ್ಕಳಿಗೆ ಪೋಷಣೆ ಜೊತೆಗೆ ಶಿಕ್ಷಣ ಕೂಡ ಆಗ್- ಕೊಡ- ಕೊಡಬೇಕು. ಈಗ ಆ, ಪೋಷಕರು ಈ ತಮ್ಮ ಮಕ್ಕಳು L K G U K G ಓದಬೇಕು ಅನ್ನೋ ಒಂದು ಹಂಬಲ, ಅನ್ನೋ ಆಸೆ ಆ, ಕೂಡ ಇಟ್ಕೊಂಡಿರ್ತಾರೆ. ಶ್ರೀಮಂತರ ಮಕ್ಕಳು ಮಾತ್ರ ಎಲ್ ಕೆ ಜಿ ಓದ್ ಓದಬೇಕು, ಯು ಕೆ ಜಿ ಓದಬೇಕು, ಬಡವ್ರ ಮಕ್ಕಳು ಯಾಕೆ ಓದಬಾರ್ದು ಅನ್ನೋ ಒಂದು ವಾದ ಕೂಡ ಮಂಡಿಸ್ತಾರೆ. ಆದ್ರಿಂದ ಪೋಷಣೆ ಜೊತೆಗೆ ಕಲಿಕೆ ಕೂಡ ಅಷ್ಟೇ ಮಹತ್ವವಾದದ್ದು ಅನ್ನೋ ಒಂದು ಒಂದು ವಿಶ್ ವಿಚಾರ ಒಂದು ಕಡೆ. ಅದರ ಅರ್ಥ ಅಂಗನವಾಡಿಗಳಲ್ಲಿ ಕಲಿಕೆ ಆಗೋದಿಲ್ಲ ಅನ್ನೋದು ಯಾರೂ ವಾದ ಮಾಡೋದಿಲ್ಲ. ಅಂಗನವಾಡಿಗಳಲ್ಲಿ ತಾವು ಕೂಡ ಬಹಳ ಉತ್ತಮವಾದ ಒಂದು ಕಲಿಕಾ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ. ಮಕ್ಕಳನ್ನ ಮಕ್ಕಳ ಮ- ಮ-
ಅವರೇ, ಡೈರೆಕ್ಟರ್ ಆದಂಥ ಸಿದ್ದೇಶ್ ಅವರೇ, ನಿಶ್ಚಲ್ ಅವರೇ, ವರಲಕ್ಷ್ಮಿ ಅವರೇ ಮತ್ತು ಮಾಧ್ಯಮದ ಎಲ್ಲ ಸಹೋದರರು, ತಮ್ಮ ಹೋರಾಟವನ್ನು ಸರ್ಕಾರ ಬಹಳಷ್ಟು ಹತ್ತಿರದಿಂದ ಗಮನಿಸ್ತಾ ಇದೆ. ನಿನ್ನೆ ನಾನಿಲ್ಲಿ ಬಂದು ತಮ್ಮೆಲ್ಲರ ಒಂದು ಹೋರಾಟಕ್ಕೆ ಕಿವಿಯನ್ನು ಕೊಟ್ಟು ತಮ್ಮ ಧ್ವನಿಯಾಗಿ ನಾನು ನಿಲ್ತೀನಿ ಅಂತ ಭಾಷೆಯನ್ನು ಕೊಟ್ಟು ಹೋಗಿದ್ದೆ. ಅದೇ ರೀತಿ ಇವತ್ತು ನಿನ್ನೆ ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಗಳನ್ನು ಇಲ್ಲಿಂದ ಸೀದಾ ಅವರ ಹತ್ರ ಹೋಗಿ ಅವರಿಗೆ ಮನವರಿಕೆ ಮಾಡಿ ತಮ್ಮ ಕೂಗನ್ನು ಅವ್ರಿಗೆ ಹೇಳಿದ ಮೇಲೆ ಇವತ್ತು ಮಧ್ಯಾಹ್ನ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಒಂದು ನಮ್ಮ ಇಲಾಖೆ ಹಾಗೂ ಪ್ರೈಮರಿ ಎಜುಕೇಷನ್ ಇಲಾಖೆಯವರ ಮಂತ್ರಿಗಳು ಮತ್ತು ಅಧಿಕಾರಿಗಳ ಒಂದು ಸಭೆಯನ್ನು ಏರ್ಪಾಡು ಮಾಡಬೇಕು ಅಂತ ಹೇಳಿ ಅತೀಕ್ ಸರ್ ಅವ್ರಿಗೆ ನಿನ್ನೆ ಅವರು ಸೂಚನೆ ಕೊಟ್ಟಿದ್ರು. ಅದೇ ರೀತಿ ಇವತ್ತು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಮುಗಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಚೇಂಬರ್ನಲ್ಲಿ ಸುಮಾರು ಒಂದು ಗಂಟೆ ಕಾಲ ಚರ್ಚೆ, ಅದು ಚರ್ಚೆ ಅನ್ನೋದಕ್ಕಿಂತ ದೊಡ್ಡ ಯುದ್ಧನೇ ಅಂತ ಹೇಳ್ಬೋದು. ನಾವು ಹೆಣ್ಮಕ್ಳು ಅಷ್ಟು ಈಸಿ.